ಈ dk shivakumar ಅವರಿಗೆ ಹಂಗಾರೆ ಶತ್ರುಗಳ ಕಾಟ ಜಾಸ್ತಿ ಇದೆಯಾ ಅಂತ?
ಅಯ್ಯೋ ಜಾಸ್ತಿ, ಜೊತೆಗೆ ಪಕ್ಕದಲ್ಲಿ ಕೂತ್ಕೊಂಡು ಬೆನ್ನಿಗೂ ಚೂರಿ ಹಾಕ್ತಾರೆ, ಪಕ್ಕದಲ್ಲಿ ಇರೋರು ಇರ್ತಾರೆ. ಅದರಲ್ಲಿ ಏನಾಗಿದೆ, ಈ ವಿಚಾರಪೂರ್ವಕವಾಗಿ ಹೇಳ್ಬಿಡ್ತೀನಿ ಕೇಳು. ಅದೇನಾಗಿದೆ ಅಂದರೆ, ಆ ಶತ್ರುಗಳ ಕಾಟಕ್ಕಿಂತ ಮೊದಲು ಇವ್ರು ಆಗಲೇಬೇಕು ಅಂತ ಆದಾಗ ಶನೇಶ್ವರ ಒಂದು ಒಳ್ಳೆ ಸ್ಥಾನ ಕೊಡ್ತಾನೆ. ಯಾರು ಕೊಡ್ತಾನೆ? ಇವತ್ತು ನರೇಂದ್ರ ಮೋದಿಯವರಿಗೆ ಅದರ್ ಬ್ಯಾಕ್ವರ್ಡ್ ಕಮ್ಯುನಿಟಿ ಅವ್ರನ್ನ ಉನ್ನತ ಸ್ಥಾನ, ಇವ್ರು ಬೇಕು ಅಂತ ಕೇಳಿಲ್ಲ, ಅವ್ರನ್ನೇ ಎತ್ಕೊಂಡು ಕೂಡಿಸ್ತಾನೆ. ಇವತ್ತು ದ್ರೌಪದಿ ಮುರ್ಮು ವಿಶೇಷವಾಗಿರ್ತಕ್ಕಂಥ ಶನಿ ಅದರ್ ಬ್ಯಾಕ್ವರ್ಡ್ ಕ್ಲಾಸ್ ಅವ್ರನ್ನ ಎತ್ಕೊಂಡು ಮೇಲೆ ಕೂಡಿಸ್ತಾನೆ. ಸ್ಪೀಕರ್ ಆಫ್ ಇಂಡಿಯಾ ಅವ್ರನ್ನೂ ಮೇಲೆ ಬ್ಯಾಕ್ವರ್ಡ್ ಕಮ್ಯುನಿಟಿ ಮೇಲೆ ಕೂಡಿಸ್ತಾನೆ. ನೋಡು, ಗುರು ಯಾವಾಗ ಕಟಕ ರಾಶಿಗೆ ಬಂದ, ಒಬ್ಬ ಬ್ರಾಹ್ಮಣನ ವೈಸ್ ಪ್ರೆಸಿಡೆಂಟ್ ಮಾಡಿಬಿಡ್ತಾನೆ. ಬ್ಯಾಕ್ವರ್ಡ್ ಕಮ್ಯುನಿಟಿ ಇದ್ದವ್ರನ್ನ ರಿಟೈರ್ಡ್ ಮಾಡಿಸಿ ಆರೋಗ್ಯ ಕೆಡಿಸಿ ಗುರು ಉಚ್ಚಕ್ಕೆ ಬಂದುಬಿಟ್ರೆ ಅಕಸ್ಮಾತ್ ಕಟಕ ರಾಶಿಗೆ ಬ್ರಾಹ್ಮಣನ ಕೊಡಿಸ್ತಾನೆ. ಯಾಕಂದ್ರೆ ಗುರು ಬ್ರಾಹ್ಮಣ ಅಂತ, ಶನಿ ಶೂದ್ರ ಅಂತ, ಅವನು ಆ ಸಮಯಕ್ಕೆ ಯಾವಾಗ ಬೇಕಾದ್ರೆ ಏನು ಕೊಡಿಸ್ತಾನೆ. ಈಗ dk shivakumarನ ಕ್ಷತ್ರಿಯ ಆಗಲೇಬೇಕು ಅಂತ ಬರೆದಿಟ್ಟು ಶಾಸನ. ಇನ್ನೊಂದು ಹೇಳ್ಬಿಡ್ತೀನಿ ಕೇಳು, dk shivakumar ಅಕಸ್ಮಾತ್ ಆಗದಿದ್ದ ಪಕ್ಷದಲ್ಲಿ ನಾನು ವಿದ್ಯೆ ಬಿಟ್ಬಿಡ್ತೀನಿ ಅವತ್ತೇ, ಹಾಗೇ ಆಗ್ತಾನೆ ಅಂತ ಶತಸಿದ್ಧ.